ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ನವೆಂಬರ್ ತಿಂಗಳಲ್ಲಿ ಧನಸ್ಸು ರಾಶಿಯವರಿಗೆ ಮುಖ್ಯ ವ್ಯಕ್ತಿ ಬರ್ತಾರೆ. ದೊಡ್ಡದಾದ ಬದಲಾವಣೆ ಕಾದಿದೆ. ಇವರ ಜೀವನದಲ್ಲಿ ಇವರು ಅಂದುಕೊಳ್ಳದ ರೀತಿಯಂತೆ ಹೊಸ ದಿಕ್ಕು ಮತ್ತು ಹೊಸ ಚಿಂತನೆ ಆರಂಭವಾಗುವ ಸೂಚನೆ ಇದಾಗಿದೆ. ನಂಬಿಕೆಯ ದೃಷ್ಟಿಯಿಂದ ಈ ರಾಶಿಯವರು ಆಧ್ಯಾತ್ಮಿಕವಾಗಿ ಬಹಳಷ್ಟು ಲಾಭವನ್ನು ಗಳಿಸಿಕೊಳ್ಳುವ ಸಾಧ್ಯತೆ ಇದೆ. ಈ ಸಮಯದಲ್ಲಿ ಈ ರಾಶಿಯವರಿಗೆ ಹೊಸ ಶಕ್ತಿ ಮತ್ತು ಹೊಸ ಚೈತನ್ಯ ಶುರುವಾಗುತ್ತದೆ. ಹಾಗಾದರೆ ಧನಸ್ಸು ರಾಶಿಯವರ ಜೀವನದಲ್ಲಿ ಯಾವೆಲ್ಲ ರೀತಿಯ ಅದ್ಭುತವಾದ ಘಟನೆಗಳು ನಡೆಯುತ್ತದೆ, ಯಾವೆಲ್ಲ ಯೋಗಗಳು ಸೃಷ್ಟಿಯಾಗುತ್ತೆ ಎಂಬ ವಿಶೇಷವಾದ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ನೀವು ಕೂಡ ಧನಸ್ಸು ರಾಶಿಯವರಾಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಇರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಹೌದು, ಈ ರಾಶಿಯವರಿಗೆ ಆತ್ಮ ಪ್ರಭಾವ ಮತ್ತು ಪ್ರೇರೇಪಣೆಯ ಗ್ರಹವಾಗಿರುವಂತಹ ಧ್ರುವ ಯೋಗದ ಪ್ರಭಾವದಿಂದಾಗಿ ಧನಸ್ಸು ರಾಶಿಯವರು ತಮ್ಮ ಜೀವನದ ಗುರಿಯ ಬಗ್ಗೆ ಸ್ಪಷ್ಟ ಚಿಂತನೆಯನ್ನು ಆರಂಭಿಸುತ್ತಾರೆ. ನವೆಂಬರ್ ತಿಂಗಳು ಧನಸ್ಸು ರಾಶಿಯವರಿಗೆ ವಿಶೇಷವಾದ ಶಕ್ತಿ ಮತ್ತು ಪುನರ್ಜೀವನದ ಕಾಲ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಇಂದಿನ ಕೆಲವು ಘಟನೆಗಳು, ಇಂದಿನ ಕೆಲವು ತಿಂಗಳುಗಳಿಂದ ಅವರು ಅನುಭವಿಸಿದಂತಹ ದಿಕ್ಕಿಲ್ಲದ ಸ್ಥಿತಿ ಅಥವಾ ಒತ್ತಡ ನಿಧಾನವಾಗಿ ಕಡಿಮೆಯಾಗುತ್ತೆ. ಈ ಸಂದರ್ಭದಲ್ಲಿ ಅವರ ಜೀವನದಲ್ಲಿ ಹೊಸ ಹೊಸ ದೃಷ್ಟಿಕೋನವನ್ನು ತಂದುಕೊಡುತ್ತೆ. ಕೆಲಸದಲ್ಲಿ ನಿಷ್ಠೆ ಮತ್ತು ಕಾರ್ಯ ಹೆಚ್ಚಾಗ್ತಾ ಹೋಗುತ್ತೆ. ನವೆಂಬರ್ ತಿಂಗಳು ವಿಶೇಷವಾಗಿ ಕಾರ್ತಿಕ ಮಾಸವಾದ್ದರಿಂದ ಈ ರಾಶಿ ಚಕ್ರದಲ್ಲಿ ಇರ್ತಕ್ಕಂತಹ ಜನರಿಗೆ ಬಹಳಷ್ಟು ಲಾಭ, ಅದೃಷ್ಟ, ನೆಮ್ಮದಿಯ ಜೀವನ ಅನ್ನೋದು ಸಿಗ್ತಾ ಹೋಗುತ್ತೆ. ಈ ದಿನದಂದು ಧನಸ್ಸು ರಾಶಿಯವರು ತಮ್ಮ ಜೀವನದ ಹೊಸ ಹಂತಕ್ಕೆ ಪಾದಾರ್ಪಣೆ ಮಾಡುತ್ತಾರೆ. ಇದು ಆತ್ಮಶಕ್ತಿಯ ಪುನರುತ್ಥಾನ ಸ್ಥಾನ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಈ ಸಮಯ ಅವರ ಮುಂದಿನ ಯೋಜನೆಗಳನ್ನು ಹೆಚ್ಚು ನಿಖರವಾಗಿ ರೂಪಿಸಲು ಪ್ರಾರಂಭವಾಗುತ್ತೆ. ಅಷ್ಟೇ ಅಲ್ಲದೆ ಇವರಿಗೆ ಹಣಕಾಸಿನ ಪರಿಸ್ಥಿತಿಯಲ್ಲಿ ಇದ್ದಂತಹ ಬಡತನ ದೂರವಾಗುತ್ತೆ. ಧನಸ್ಸು ರಾಶಿಯವರು ಆತ್ಮವಿಶ್ವಾಸ ಪುನಃ ಬೆಳೆಯುತ್ತದೆ. ಮನಸ್ಸಿನಲ್ಲಿ ಶಾಂತಿ ಮತ್ತು ದಿಟ್ಟ ನಿರ್ಧಾರಗಳ ದಾರಿ ಹರಿಯುತ್ತದೆ. ಈ ಸಮಯದಲ್ಲಿ ಈ ರಾಶಿಯವರಿಗೆ ಎಲ್ಲ ರೀತಿಯ ಕಷ್ಟಗಳಿಂದ ಪರಿಹಾರ ಅನ್ನೋದು ಸುಲಭವಾಗಿ ಸಿಗ್ತಾ ಹೋಗುತ್ತೆ. ಗಜಕೇಸರಿ ಯೋಗದಂತಹ ಅತ್ಯಂತ ಬಲಿಷ್ಠವಾದ ಯೋಗ ಸಿಗ್ತಾ ಇರೋದ್ರಿಂದ ಶ್ರೇಷ್ಠವಾಗಿರುವಂತಹ ಒಂದು ಶಕ್ತಿ ಸಾಮರ್ಥ್ಯ ಕೂಡ ಪಡೆದುಕೊಳ್ಳೋದ್ರಿಂದ ಇವರ ಜೀವನದಲ್ಲಿ ಕಷ್ಟಗಳಿಗೆ ಸ್ಥಾನ ಇರೋದಿಲ್ಲ. ಕಷ್ಟಗಳಿಂದ ಸಂಪೂರ್ಣವಾಗಿ ಪರಿಹಾರ ಅನ್ನೋದು ಸಿಕ್ಕಿಬಿಡುತ್ತೆ. ಈ ರಾಶಿಯವರ ಜೀವನದಲ್ಲಿ ಜ್ಞಾನ, ಕರುಣೆ, ಧರ್ಮ ಮತ್ತು ಸಮಾಧಾನ ಹೆಚ್ಚಾಗ್ತಾ ಹೋಗುತ್ತೆ. ಈ ರಾಶಿಯವರ ಅಧಿಪತಿ ಗುರುಗ್ರಹ. ಆದ್ದರಿಂದ ಈ ಯೋಗದ ಪ್ರಭಾವ ಅವರ ಮೇಲೆ ಅತ್ಯಂತ ಬಲವಾಗಿ ಬೀಳುತ್ತದೆ. ಗುರು ಅವರಿಗೆ ಶಕ್ತಿ, ಸಾಮರ್ಥ್ಯ ಮತ್ತು ಚುರುಕುತನವನ್ನು ದಯಪಾಲಿಸೋದ್ರಿಂದ ಧನಸ್ಸು ರಾಶಿಯವರ ಜೀವನದಲ್ಲಿ ಆಂತರಿಕ ಜ್ಞಾನ ಮತ್ತು ಆಧ್ಯಾತ್ಮಿಕ ಬೆಳವಣಿಗೆ ಹೆಚ್ಚಾಗ್ತಾ ಹೋಗುತ್ತೆ. ಈ ರಾಶಿಯವರ ಜೀವನದಲ್ಲಿ ಅಷ್ಟಮ ಭಾವದಿಂದ ದೃಷ್ಟಿ ಬೀರುತ್ತಿರುವಂತಹ ಗುರುವಿನ ಒಂದು ಪ್ರಭಾವವು ಇವರಿಗೆ ಪರಿವರ್ತನೆಯನ್ನ ನೀಡುತ್ತೆ. ಅಷ್ಟೇ ಅಲ್ಲದೆ ರಹಸ್ಯ ಮತ್ತು ಸಂಕೇತವಾದ್ದರಿಂದ ಈ ಸಮಯದಲ್ಲಿ ಧನಸ್ಸು ರಾಶಿಯವರು ತಮ್ಮೊಳಗಿನ ಬದಲಾವಣೆಗಳನ್ನ ಆಳವಾಗಿ ಅನುಭವಿಸುತ್ತಾರೆ. ಆಧ್ಯಾತ್ಮಿಕವಾಗಿ ಇದು ಗಾನ, ಧ್ಯಾನದ ಸಮಯ. ಮನಸ್ಸು ಆಳವಾದ ವಿಚಾರದತ್ತ ಸೆಳೆಯಲ್ಪಡುತ್ತದೆ. ಧನಸ್ಸು ರಾಶಿಯವರು ಸತ್ಯ, ಧರ್ಮ ಮತ್ತು ನೈತಿಕತೆಯ ಬಗ್ಗೆ ಹೆಚ್ಚು ಚಿಂತನೆ ಮಾಡುತ್ತಾರೆ. ಧರ್ಮ ಮತ್ತು ನಂಬಿಕೆ ಅವರ ಜೀವನದ ಕೇಂದ್ರ ಬಿಂದುವಾಗುತ್ತದೆ. ವೃತ್ತಿ ಅಥವಾ ವೈಯಕ್ತಿಕ ಜೀವನದಲ್ಲಿ ಈ ರಾಶಿಯವರಿಗೆ ಅತ್ಯುತ್ತಮ ಯೋಗವು ರೂಪುಗೊಳ್ಳುತ್ತೆ. ಇದರ ಪ್ರಭಾವ ಇವರ ಜೀವನದ ಮಾರ್ಗದರ್ಶನದ ಹೊಸ ಜ್ಞಾನ ಅಥವಾ ಹೊಸ ಅವಕಾಶ ದೊರೆಯುವಂತೆ ಮಾಡುತ್ತೆ. ಕೆಲವರಿಗೆ ಶಿಕ್ಷಣ ಅಥವಾ ಸಂಶೋಧನೆ ಅಥವಾ ಧಾರ್ಮಿಕ ಕ್ಷೇತ್ರದಲ್ಲಿ ಸಾಧನೆ ಮಾಡೋಕೆ ಸಾಧ್ಯವಾಗುತ್ತೆ. ಈ ರಾಶಿಯವರು ತಮ್ಮ ಕುಟುಂಬದಲ್ಲಿ ಇರ್ತಕ್ಕಂತಹ ಒಂದು ವಿಶೇಷವಾಗಿ ಸ್ಥಾನ, ಮಾನ, ಗೌರವವನ್ನು ಪಡೆದುಕೊಳ್ತಾರೆ. ಇವರ ಮಾತಿಗೆ ಎಲ್ಲದರಲ್ಲೂ ಕೂಡ ಬೆಲೆ ಅನ್ನೋದು ಸಿಗ್ತಾ ಹೋಗುತ್ತೆ. ಇವರು ಗೌರವವಾಗಿ ಎಲ್ಲ ಕೆಲಸವನ್ನು ನಿರ್ವಹಿಸ್ತಾರೆ. ಇದರಿಂದ ಹೆಚ್ಚಿನ ಒಂದು ಧನ ಸಂಪತ್ತನ್ನು ಕೂಡ ಬರಮಾಡ್ಕೊಳ್ತಾರೆ. ಇವರಿಗೆ ಇಲ್ಲಿಯವರೆಗೂ ಇದ್ದಂತಹ ನಾನಾ ರೀತಿಯ ಸಾಲದ ಸಮಸ್ಯೆಯಿಂದ ಸಂಪೂರ್ಣವಾಗಿ ಪರಿಹಾರ ಅನ್ನೋದು ಸಿಗ್ತಾ ಹೋಗುತ್ತೆ. ಇವರ ಹಳೆಯ ಭಯಗಳನ್ನು ಬಿಟ್ಟು ಹೊಸ ಆತ್ಮವಿಶ್ವಾಸದಿಂದ ಮುಂದೆ ಸಾಗುತ್ತಾರೆ. ಅಂತರಂಗದ ಶಕ್ತಿಯು ಹೆಚ್ಚಾಗುತ್ತದೆ ಮತ್ತು ಆ ಶಕ್ತಿ ಅವರ ಒಳಗಿನ ಪ್ರಪಂಚಕ್ಕೂ ಕೂಡ ಬೆಳಕು ನೀಡುತ್ತದೆ. ಈ ಸಮಯದಲ್ಲಿ ಶುಕ್ರನು ರಾಹುವಿನೊಂದಿಗೆ ಕನ್ಯಾ ರಾಶಿಯಲ್ಲಿ ನೆಲೆಸಿರೋದ್ರಿಂದ ಇವರಿಗೆ ರಾಜಯೋಗ ಕೂಡ ಉಂಟಾಗ್ತಾ ಇದೆ. ಇವರು ಇದರಿಂದ ಜನ ಆಕರ್ಷಣೆ ಮಾಡ್ತಾರೆ. ಹೊಸತನದ ಸಂಕೇತವಾದ್ದರಿಂದ ಸುಂದರತೆ ಮತ್ತು ಪ್ರೀತಿ ಸಂಗಾತಿ ಜೊತೆಗೆ ವಿಶೇಷವಾಗಿ ಒಂದು ಸಾನ್ನಿಧ್ಯ ಇರುತ್ತೆ. ಇವರ ಸಂಗಾತಿ ಜೊತೆ ಇರ್ತಕ್ಕಂತಹ ಮನಸ್ತಾಪಗಳು, ಜಗಳ, ಕಲಹ ಎಲ್ಲವೂ ಕೂಡ ದೂರವಾಗೋದ್ರಿಂದ ಈ ರಾಶಿಯವರು ಒಂದು ವಿಶೇಷವಾದ ಅನುಭವ ಮತ್ತು ವಿಭಿನ್ನ ಆಲೋಚನೆಯಿಂದ ಪ್ರತಿನಿಧಿಸಿಕೊಳ್ಳುತ್ತಾರೆ. ಇವರ ಯೋಗವು ಸಾಮಾಜಿಕವಾಗಿ ವೃತ್ತಿ ಜೀವನದಲ್ಲಿ ಒಂದು ಹೊಸ ಶಕ್ತಿಯನ್ನ ನೀಡ್ತಾ ಹೋಗುತ್ತೆ. ಈ ರಾಶಿಯವರಿಗೆ ಇರ್ತಕ್ಕಂತಹ ಭಯ ದೂರವಾಗುತ್ತೆ, ಆತ್ಮವಿಶ್ವಾಸ ವೃದ್ಧಿಯಾಗುತ್ತೆ. ವೃತ್ತಿ ಮತ್ತು ಜ್ಞಾಪಕ ಶಕ್ತಿ ಹೆಚ್ಚಾಗೋದ್ರಿಂದ ಇವರ ಶಕ್ತಿ, ಸಾಮರ್ಥ್ಯ ಎಲ್ಲವೂ ಕೂಡ ಒಂದು ಹೆಚ್ಚಾಗೋದ್ರಿಂದ ಈ ರಾಶಿಯವರ ಜೀವನದಲ್ಲಿ ಅದ್ಭುತವಾದ ಘಟನೆಗಳು ನಡೀತಾ ಹೋಗುತ್ತೆ. ಒಟ್ಟಾರೆಯಾಗಿ ಧನಸ್ಸು ರಾಶಿಯವರಿಗೆ ನವೆಂಬರ್ ತಿಂಗಳು ಎಲ್ಲ ಕ್ಷೇತ್ರದಲ್ಲೂ ಕೂಡ ಕೆಲಸಗಳಲ್ಲಿ ಅವಕಾಶ ಹರಿದು ಬರುತ್ತದೆ. ಬಂದಂಥ ಅವಕಾಶವನ್ನು ಸದುಪಯೋಗ ಪಡಿಸಿಕೊಳ್ಳೋದ್ರಿಂದ ಹೊಸ ವ್ಯಕ್ತಿಗಳ ಪರಿಚಯ, ವೃತ್ತಿಪರ ಸಹಕಾರ ಅಥವಾ ವಿದೇಶಿ ಸಂಬಂಧಿತ ಕೆಲಸಗಳಲ್ಲಿ ಪ್ರಗತಿ ಸಾಧ್ಯವಾಗ್ತಾ ಹೋಗುತ್ತೆ. ಈ ರಾಶಿಯವರಿಗೆ ಒಟ್ಟಾರೆಯಾಗಿ ದೊಡ್ಡ ಘಟನೆಗಳು, ದೊಡ್ಡ ಬದಲಾವಣೆಗಳು ಇವರ ಜೀವನದ ದಿಕ್ಕನ್ನು ಬದಲು ಮಾಡುತ್ತೆ. ಇವರು ಕನಸಲ್ಲೂ ಅನ್ಕೊಳ್ಳದಷ್ಟು, ಊಹೆಗೂ ನಿಲುಕದಷ್ಟು ಹಣ, ಸಂಪತ್ತು ಮತ್ತು ವೃದ್ಧಿಯನ್ನ ಕಂಡುಕೊಳ್ತಾರೆ. ಇವರ ಜೀವನದಲ್ಲಿ ಸಂಪತ್ತು, ಸಮೃದ್ಧಿ ಹೆಚ್ಚಾಗ್ತಾ ಹೋಗುತ್ತೆ. ಅಷ್ಟೇ ಅಲ್ಲದೆ ಇವರು ಇರುವಂತಹ ಒಂದು ಇಚ್ಛೆ ಪಟ್ಟಂತಹ ನವೀಕರಿಸಲು ಯಾವುದೇ ಒಂದು ಮನೆಯನ್ನ ಅಥವಾ ಆಸ್ತಿಯನ್ನ ಖರೀದಿ ಮಾಡಬೇಕು ಅಂತ ಇಚ್ಛೆ ಮಾಡಿದರೆ ಅದು ಕೂಡ ಇವರಿಗೆ ಖಂಡಿತವಾಗಿ ಪೂರೈಸೋಕೆ ಸಾಧ್ಯವಾಗುತ್ತೆ. ಇವರು ಹೊಸ ರೀತಿಯ ಆಲೋಚನೆಗಳು ಅಥವಾ ಕೆಲಸದ ಮಾದರಿಗಳನ್ನು ಪ್ರಯೋಗಿಸಲು ಸಿದ್ಧರಾಗ್ತಾರೆ. ಇದು ಅವರಿಗೆ ಹೊಸ ದಿಕ್ಕಿನಲ್ಲಿ ಬೆಳೆಯುವಂತಹ ಶಕ್ತಿಯನ್ನ ನೀಡುತ್ತೆ. ಪ್ರೀತಿ ಮತ್ತು ಸಂಬಂಧಗಳ ವಿಚಾರದಲ್ಲಿ ಈ ಯೋಗವು ಪ್ರೀತಿಯ ಜೀವನದಲ್ಲಿ ಹೊಸ ತಿರುವನ್ನು ತರುತ್ತದೆ. ಹೊಸ ವ್ಯಕ್ತಿಯ ಪ್ರವೇಶ ಅಥವಾ ಹಳೆಯ ಸಂಬಂಧದಲ್ಲಿ ಹೊಸ ಚೈತನ್ಯ ಉಂಟಾಗಬಹುದು. ಆದರೆ ಈ ಸಂದರ್ಭದಲ್ಲಿ ಈ ರಾಶಿಯವರಿಗೆ ಅತಿಯಾದ ನಿರೀಕ್ಷೆ ಅಥವಾ ತುರ್ತು ನಿರ್ಧಾರಗಳಿಂದ ದೂರ ಇರಬೇಕು. ಆರ್ಥಿಕವಾಗಿ ಯೋಗ ಒಳ್ಳೆಯದೇ ಆಗಿರುತ್ತೆ. ಈ ಸಮಯ ಉತ್ತಮವಾಗಿರುತ್ತೆ. ಆದಾಯದ ಮೂಲಗಳು ಕಾರಣವಾಗಬಹುದು. ಆದರೆ ಖರ್ಚುಗಳ ಮೇಲೂ ಕೂಡ ಗಮನವನ್ನು ಕೊಡಬೇಕು. ಆದ್ದರಿಂದ ಖರ್ಚನ್ನು ಅನಗತ್ಯವಾಗಿ ಮಾಡೋದನ್ನು ತಪ್ಪಿಸಬೇಕು. ಈ ರಾಶಿಯವರ ಜೀವನದಲ್ಲಿ ಅದ್ಭುತವಾದ ಪ್ರಯೋಜನ, ಲಾಭಕಾರಿ ಫಲಿತಾಂಶ ಸಿಗ್ತಾ ಹೋಗುತ್ತೆ.
ಅಷ್ಟೇ ಅಲ್ಲದೆ ಅತ್ಯಂತ ಶಕ್ತಿಶಾಲಿ ಬಲಶಾಲಿ ಸ್ಥಿತಿಗಳು ಪ್ರಾರಂಭವಾಗುತ್ತೆ. ಈ ರಾಶಿಯವರಿಗೆ ಶಕ್ತಿ, ಆತ್ಮವಿಶ್ವಾಸ, ಸಾಹಸ ಮತ್ತು ಕಾರ್ಯ ಒಂದು ವಿಶೇಷವಾಗಿ ನಿರ್ವಹಿಸೋದ್ರಿಂದ ದ್ವಾದಶ ಭಾಗವಾಗಿರೋದ್ರಿಂದ ಇದು ಅಂತರಂಗದ ಬದಲಾವಣೆ, ತ್ಯಾಗ ಮತ್ತು ಧ್ಯಾನದ ಭಾವ. ಈ ಸಮಯದಲ್ಲಿ ಈ ರಾಶಿಯವರಿಗೆ ತಮ್ಮೊಳಗೆ ಇರುವಂತಹ ಶಕ್ತಿಯನ್ನ ತಿಳಿದುಕೊಳ್ಳಲು ಪ್ರಾರಂಭ ಮಾಡ್ತಾರೆ. ಮಂಗಳನ ಪ್ರಭಾವದಿಂದ ಅವರು ನಿರ್ಧಾರಗಳಲ್ಲಿ ದೃಢವಾಗ್ತಾರೆ, ಭಯವನ್ನ ಗೆಲ್ಲುತ್ತಾರೆ. ಕೆಲವು ವಿದೇಶ ಸಂಬಂಧ ಕೆಲಸದಲ್ಲಿ ಅಥವಾ ಪ್ರಯಾಣಗಳಲ್ಲಿ ತೊಡಗಬಹುದು. ವಿದೇಶ ಅಥವಾ ದೂರದ ಸ್ಥಳದಲ್ಲಿ ಅವಕಾಶ ದೊರೆಯುವ ಸಾಧ್ಯತೆ ಇದೆ. ಈ ಕಾಲದಲ್ಲಿ ಕೆಲಸದ ಒತ್ತಡ ಕಡಿಮೆ ಆಗ್ತಾ ಹೋಗುತ್ತೆ. ನಿಮ್ಮ ಜೀವನದಲ್ಲಿ ಎಲ್ಲವೂ ಕೂಡ ಉತ್ತಮವಾಗಿ ಬದಲಾವಣೆಯನ್ನ ಪಡೆದುಕೊಳ್ಳುವಂತಹ ಸಂದರ್ಭ ಆಗಿರೋದ್ರಿಂದ ನೀವು ಯಾವುದೇ ಒಂದು ಯೋಚನೆ ಮಾಡದೆ ವಿಶೇಷವಾಗಿ ಶಕ್ತಿಯನ್ನ ಕಂಡುಕೊಳ್ಳಬಹುದು. ನಿಮ್ಮ ಜೀವನದ ದಿಕ್ಕು ಬದಲಾಗುತ್ತೆ. ನಿಮ್ಮ ಕಷ್ಟಗಳಿಂದ ಪರಿಹಾರ ಅನ್ನೋದು ಸುಲಭವಾಗಿ ಸಿಗ್ತಾ ಹೋಗುತ್ತೆ. ಈ ಸಂದರ್ಭ ನಿಮಗೆ ಸಿಗುವಂತಹ ಮಾನಸಿಕವಾಗಿ, ದೈಹಿಕವಾಗಿ ಒಂದು ವಿಶೇಷವಾದ ವ್ಯಕ್ತಿಯ ಆಗಮನದಿಂದಾಗಿ ನಿಮ್ಮ ಕನಸುಗಳು ನನಸಾಗುವ ಸಾಧ್ಯತೆ ಇದೆ. ಅಷ್ಟೇ ಅಲ್ಲದೆ ಈ ರಾಶಿಯವರಿಗೆ ಇರ್ತಕ್ಕಂತಹ ನಾನಾ ರೀತಿಯ ಸಮಸ್ಯೆಗಳಿಂದ ಸಂಪೂರ್ಣವಾಗಿ ಮುಕ್ತಿಯನ್ನ ಕಂಡುಕೊಳ್ತಾರೆ. ಎಲ್ಲ ರೀತಿಯ ಸಮಸ್ಯೆಗೆ ಪರಿಹಾರ ಸಿಗೋದ್ರಿಂದ ಇವರಷ್ಟು ನೆಮ್ಮದಿಯ ಒಂದು ವಿಶೇಷವಾದ ಜೀವನ ಯಾರಿಗೂ ಕೂಡ ದೊರೆಯೋಕೆ ಸಾಧ್ಯವಿಲ್ಲ ಅಂತ ಹೇಳಬಹುದು. ಒಟ್ಟಾರೆಯಾಗಿ ಧನಸ್ಸು ರಾಶಿಯವರ ಜೀವನ ಅದ್ಭುತವಾದ ತಿರುವಿನಿಂದ ಕೂಡಿರುತ್ತೆ. ಅದೇ ರೀತಿ ಕಷ್ಟಗಳಿಂದ ಪರಿಹಾರ ಕೂಡ ಸಿಗ್ತಾ ಹೋಗುತ್ತೆ. ಹೌದು, ಧನಸ್ಸು ರಾಶಿಯವರ ಒಂದು ದೈವಿಕ ಒಂದು ಶಕ್ತಿಯು ಇವರಿಗೆ ಎಲ್ಲ ಸಮಸ್ಯೆಗಳಿಗೆ ಪರಿಹಾರವನ್ನು ಹೊತ್ತು ತರುತ್ತದೆ. ಸಮಸ್ಯೆಗಳಿಗೆ ಸಾಕಷ್ಟು ಪರಿಹಾರ ಸಿಗ್ತಾ ಹೋಗುತ್ತೆ. ಈ ರಾಶಿ ಚಕ್ರದಲ್ಲಿ ಇರ್ತಕ್ಕಂತಹ ಜನರು ಈ ಅವಧಿಯಲ್ಲಿ ಲಾಭವಾಗುವ ಸಾಧ್ಯತೆ ಇದೆ. ಧನ ಸಂಪತ್ತು, ವೃತ್ತಿ ವ್ಯವಹಾರದಲ್ಲಿ ಒಂದು ಹೆಚ್ಚಿನ ಲಾಭವನ್ನ ಕಂಡುಕೊಳ್ತಾರೆ. ಈ ಸಮಯವು ಬಹಳ ಶುಭಕರವಾಗಿರುತ್ತೆ. ಹೊಸ ಯೋಜನೆಯನ್ನ ಶುರು ಮಾಡ್ಕೊಳ್ಬಹುದು ಅಥವಾ ಹೂಡಿಕೆಯನ್ನ ಮಾಡೋಕೆ ಆಸೆ ಪಡ್ತಾ ಇರುವಂತವರಿಗೆ ಸಾಕಷ್ಟು ಅನುಕೂಲವಾಗಿರುತ್ತೆ. ಉನ್ನತ ಪದವಿ ಪಡೆಯೋದ್ರೊಂದಿಗೆ ಗೌರವ, ಖ್ಯಾತಿ ಹೆಚ್ಚಳವಾಗುವ ಸಂಭವ ಕೂಡ ಇದೆ. ಒಟ್ಟಾರೆಯಾಗಿ ನವೆಂಬರ್ ತಿಂಗಳು ಧನಸ್ಸು ರಾಶಿಯವರಿಗೆ ಪ್ರಗತಿ ಮತ್ತು ಪ್ರತಿಷ್ಠೆಯಲ್ಲಿ ಹೆಚ್ಚಳವನ್ನು ಉಂಟು ಮಾಡುತ್ತೆ. ಬಹಳ ಸಮಯದಿಂದ ಅಪೂರ್ಣಗೊಂಡಿದ್ದ ಎಲ್ಲ ಕೆಲಸಗಳು ಕೂಡ ಈ ಸಮಯದಲ್ಲಿ ಪೂರ್ಣಗೊಳ್ಳುತ್ತೆ ಮತ್ತು ಅದೃಷ್ಟದ ಸಂಪೂರ್ಣ ಬೆಂಬಲವನ್ನ ನಿಮ್ಮ ಪ್ರತಿಯೊಂದು ಹೆಜ್ಜೆಯಲ್ಲೂ ಪಡೆದುಕೊಳ್ತೀರಾ. ಹಾಗೆ ಈ ಸಮಯದಲ್ಲಿ ಆದಾಯದಲ್ಲಿ ಬಹಳಷ್ಟು ವೃದ್ಧಿಯಾಗುವ ಯೋಗ ನಿರ್ಮಾಣವಾಗೋದ್ರ ಜೊತೆಗೆ ಹೊಸ ಅವಕಾಶಗಳಿಂದ ಆರ್ಥಿಕ ಲಾಭವನ್ನ ಪಡೆಯುವ ಸಾಧ್ಯತೆ ಇದೆ. ಕೆಲಸದ ಸ್ಥಳದಲ್ಲಿ ನಿಮ್ಮ ವಿಚಾರಗಳನ್ನ ಎಲ್ಲರೂ ಹೊಗಳುತ್ತಾರೆ ಮತ್ತು ನಿಮ್ಮ ನಾಯಕತ್ವದ ಸಾಮರ್ಥ್ಯವನ್ನ ಎಲ್ಲರೂ ಪ್ರಶಂಸೆ ಮಾಡ್ತಾರೆ. ಈ ಸಂದರ್ಭ ಶುಕ್ರ ಮಂಗಳನ ಶುಭ ಪ್ರಭಾವದಿಂದ ಧನಸ್ಸು ರಾಶಿಗೆ ಸೇರಿದಂತಹ ಜನರಿಗೆ ಪ್ರೇಮ ಸಂಬಂಧಗಳಲ್ಲಿ ಸಂತೋಷ ಹೆಚ್ಚಾಗುತ್ತೆ. ಈ ಅವಧಿಯಲ್ಲಿ ನಿಮ್ಮ ಸಂಗಾತಿಯ ಸಂಪೂರ್ಣ ಬೆಂಬಲವನ್ನು ಕೂಡ ಪಡೆದುಕೊಳ್ತೀರಾ. ಈ ಸಮಯ ಬಹಳಷ್ಟು ಆತ್ಮವಿಶ್ವಾಸ, ನೆಮ್ಮದಿ ಹಾಗೂ ಸುಖವಾಗಿರುವಂತಹ ಸಮಯ. ನಿಮ್ಮ ಜೀವನದಲ್ಲಿ ಕಠಿಣ ಪರಿಶ್ರಮಕ್ಕೆ ತಕ್ಕ ಪ್ರತಿಫಲವನ್ನು ಸಹ ಪಡೆದುಕೊಳ್ತೀರಾ.
ಆರ್ಥಿಕ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಪರಿಸ್ಥಿತಿ ಸಂದರ್ಭದಲ್ಲಿ ಸುಧಾರಣೆಯನ್ನು ಕಂಡುಕೊಳ್ಳಬಹುದು. ಹಳೆಯ ಹೂಡಿಕೆಗಳಿಂದ ಈ ಅವಧಿಯಲ್ಲಿ ನೀವು ಹೆಚ್ಚಿನ ಲಾಭವನ್ನು ಗಳಿಸುವ ಸಾಧ್ಯತೆ ಇದೆ. ವಿದ್ಯಾರ್ಥಿಗಳು ಅಥವಾ ಸ್ಪರ್ಧಾತ್ಮಕ ಪರೀಕ್ಷೆಗೆ ತಯಾರಿ ನಡೆಸಿರುವಂಥವರಿಗೆ ಸಾಕಷ್ಟು ಶುಭವಾಗಿರುತ್ತದೆ. ನೀವು ಮನಸ್ಸಿಟ್ಟು ಪ್ರಯತ್ನವನ್ನು ಮುಂದುವರಿಸೋದ್ರಿಂದ ಯಶಸ್ಸು ಖಂಡಿತ ದೊರಕುತ್ತದೆ. ಈ ತಿಂಗಳಲ್ಲಿ ನಿಮ್ಮ ಪ್ರತಿಷ್ಠೆಯಲ್ಲಿ ಸಾಕಷ್ಟು ವೃದ್ಧಿಯನ್ನು ಹೊಂದಬಹುದು. ಉತ್ತಮವಾದ ಹೆಸರನ್ನು ಗಳಿಕೆ ಮಾಡಿಕೊಳ್ಬಹುದು. ನಿಮ್ಮ ಗೌರವ ಹೆಚ್ಚಳವಾಗೋದ್ರಿಂದ ಮನೆಯಲ್ಲಿ ಒಂದು ವಿಶೇಷವಾದ ಸಂತೋಷದ ಕಾರ್ಯಗಳು ನಡೀತಾ ಹೋಗುತ್ತೆ. ಹೆಚ್ಚಿನ ಲಾಭವನ್ನು ಕಂಡುಕೊಳ್ತೀರಾ. ಒಟ್ಟಾರೆಯಾಗಿ ನವೆಂಬರ್ ತಿಂಗಳು ಈ ರಾಶಿಯವರಿಗೆ ಶುಭ ಪ್ರಭಾವದಿಂದಾಗಿ ಯಶಸ್ಸು, ಕಟ್ಟಿಟ್ಟ ಬುತ್ತಿ, ಸಂತೋಷ, ನೆಮ್ಮದಿಯ ಜೀವನ ಪ್ರಾರಂಭವಾಗುತ್ತೆ. ಕುಟುಂಬದಲ್ಲಿ ಇರ್ತಕ್ಕಂತಹ ತೊಂದರೆಗಳು ದೂರವಾಗಿ ಸಾಮರಸ್ಯದ ವಾತಾವರಣ ಹೆಚ್ಚಾಗುತ್ತೆ. ಹಣದ ಹರಿವು ಹೆಚ್ಚಾಗೋದ್ರಿಂದ ಹಳೆಯ ಸಾಲಗಳು ತೀರುತ್ತವೆ. ಮನೆಯಲ್ಲಿ ನೆಮ್ಮದಿಯ ವಾತಾವರಣ ಇರುತ್ತೆ. ಹಿಂದೆ ಮಾಡಿದಂತಹ ಸಾಲಗಳನ್ನು ತೀರಿಸಬಹುದು. ಇಷ್ಟೆಲ್ಲ ಲಾಭವನ್ನು ಕಂಡುಕೊಳ್ಳುವಂತಹ ಧನಸ್ಸು ರಾಶಿಯವರ ಜೀವನದಲ್ಲಿ ಎಲ್ಲ ಆಸೆಗಳು ಈಡೇರುವಂತಹ ಸಮಯ ಶೀಘ್ರದಲ್ಲೇ ಬರುತ್ತಿದೆ. ನೀವು ತೆಗೆದುಕೊಳ್ಳುವ ನಿರ್ಧಾರಗಳು ಯಶಸ್ಸಿನಿಂದ ಕೂಡಿರುತ್ತದೆ. ಹೊಸ ಉದ್ಯಮ ಕೆಲಸವನ್ನ ಪ್ರಾರಂಭ ಮಾಡಬಹುದು. ಈ ಸಮಯ ನಿಮ್ಮದಾಗಿರುತ್ತೆ. ಯಾವುದೇ ಕೆಲಸಕ್ಕೆ ಕೈ ಹಾಕೋಕೆ ಮುಂಚೆ ಯೋಚನೆ ಮಾಡಿ ಮುಂದುವರಿದ್ರೆ ಮಾತ್ರ ಯಶಸ್ಸು ನಿಮ್ಮ ಪಾಲಿಗೆ ದೊರೆಯುತ್ತೆ ಅಂತ ಹೇಳ್ತಾ, ಈ ಒಂದು ವಿಶೇಷವಾದ ಧನಸ್ಸು ರಾಶಿಯವರ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.